ಎಲ್ರಿಗೂ ನಮಸ್ಕಾರ, Acharmane kitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡು 4 ರೀತಿಯಲ್ಲಿ ಗರಿಗರಿಯಾಗಿರುವಂತಹ ಚಕ್ಲಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ತುಂಬ ಚೆನ್ನಾಗಿರುತ್ತೆ, ಅತಿ ಸುಲಭವಾಗಿ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಈ ಚಕ್ಲಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು 1 ಸ್ಪೂನ್ ಆಗುವಷ್ಟು ಕಡಲೆಬೇಳೆಯನ್ನು ಹುರ್ಕೋಬೇಕು. ಕಡಲೆಬೇಳೆಯನ್ನು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಳ್ಳಿ, ಸೀಸ್ಕೋಬಾರ್ದು. ಕಡಲೆಬೇಳೆ ಸ್ವಲ್ಪ ಕೆಂಪಾದ ತಕ್ಷಣ ಇದಕ್ಕೇನೆ 3/4 ಕಪ್ ಆಗುವಷ್ಟು ಉದ್ದಿನ ಬೇಳೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಈ ಉದ್ದಿನಬೇಳೆ ಕಡಲೆಬೇಳೆನ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ಈ ಉದ್ದಿನಬೇಳೆ ಫ್ರೈ ಆದ ತಕ್ಷಣ ಅದು ಒಳ್ಳೆ ಘಮ ಬರ್ತದೆ, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಉದ್ದಿನಬೇಳೆನೂ ಕೂಡ ಕಲರ್ ಚೇಂಜ್ ಆಗಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ತಣಿಯೋದಕ್ಕೆ ಬಿಡಬೇಕು. ಇವಾಗ ಮಿಕ್ಸಿ ಜಾರ್ಗೆ 1 ಕಪ್ ಆಗುವಷ್ಟು ಪುಟಾಣಿಯನ್ನು ಸೇರಿಸ್ಕೊಂಡು ಅದನ್ನು ಪೌಡ್ರ್ ಮಾಡಿಬಿಟ್ಟು ಅದನ್ನು ಕೂಡ ಜರಡಿ ಹಿಡ್ಕೋಬೇಕು. ಈ ಚಕ್ಲಿಗೆ ಹಿಟ್ಟನ್ನು ಆದಷ್ಟು ಜರಡಿ ಹಿಡ್ಕೊಳ್ಳಿ, ಯಾಕಂತಂದರೆ ಒಂದು ಸ್ವಲ್ಪ ತರ್ತರಿ ಅಂಶ ಎಲ್ಲ ಇದ್ದರೆ ಅದು ಸಪ್ರೇಟ್ ಮಾಡ್ಕೋಬೇಕು. ಅದೇ ರೀತಿ ಉದ್ದಿನಬೇಳೆ ಕಡಲೆಬೇಳೆನೂ ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿಬಿಟ್ಟು ಅದನ್ನು ಕೂಡ ಜರಡಿ ಹಿಡ್ಕೊಳ್ತಾ ಇದ್ದೇನೆ. ಈ ಚಕ್ಲಿಗೆ ತರ್ತರಿ ಅಂಶ ಏನಾದರೂ ಇದ್ದರೆ ಚಕ್ಲಿ ಕಟ್ ಕಟ್ ಆಗ್ತದೆ, ಹಾಗಾಗಿ ಹಿಟ್ಟನ್ನು ಚೆನ್ನಾಗಿ ಜರಡಿ ಹಿಡ್ಕೊಂಡ್ಬಿಟ್ಟು ತಗೊಳ್ಳಿ. ನಾವು ಯಾವ ಕಪ್ಪಲ್ಲಿ ಉದ್ದಿನಬೇಳೆಯನ್ನು ತೊಗೊಂಡಿದ್ವಲ್ಲ ಅದೇ ಕಪ್ಪಲ್ಲಿ 4 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನಾನು ಈ ಅಕ್ಕಿ ಹಿಟ್ಟನ್ನು ಅಷ್ಟೇ ಜರಡಿ ಹಿಡ್ಕೊಂಡಿದ್ದೇನೆ. ಇದಕ್ಕೊಂದು ಸ್ವಲ್ಪ ಅಜ್ವಾಯಿನನ್ನು ಸ್ವಲ್ಪ ಇಂಗನ್ನು ಸೇರಿಸ್ಕೊಳ್ಳಿ. ಅದೇ ರೀತಿ 1 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, ಸ್ವಲ್ಪ ಅರಿಶಿಣ ಪುಡಿಯನ್ನು ಸೇರಿಸ್ಕೊಳ್ಳಿ. ನಿಮಗೆ ಖಾರಕ್ಕನುಗುಣವಾಗಿ ಅಚ್ಕಾರದ ಪುಡಿಯನ್ನು ಸೇರಿಸ್ಕೋಬೋದು. ನಾನು 1 ಸ್ಪೂನ್ ಆಗುವಷ್ಟು ಸೇರಿಸ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಇದನ್ನು ಒಂದು ಸಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು ಬಿಸಿ ಎಣ್ಣೆಯನ್ನು 1-2 ಸ್ಪೂನ್ ಆಗುವಷ್ಟು ಸೇರಿಸ್ಕೊಳ್ತಾ ಇದ್ದೇನೆ. ನೀವು ತುಪ್ಪ ಇದ್ದರೆ ತುಪ್ಪ ಸೇರಿಸ್ಕೋಬೋದು, ಇಲ್ಲ ಬೆಣ್ಣೆ ಬೇಕಾದರೂ ಸೇರಿಸ್ಕೋಬೋದು. ಈಗ ಎಣ್ಣೆಯನ್ನು ಸೇರಿಸ್ಕೊಂಡಾದಮೇಲೆ ಇದನ್ನು ಚೆನ್ನಾಗಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು. ಎಣ್ಣೆ ಎಲ್ಲ ಹಿಟ್ಟಿಗೆ ಸರಿಯಾಗಿ ಸ್ಪ್ರೆಡ್ ಆಗೋ ತನಕ ಈ ರೀತಿ ಕಲಸಿಟ್ಕೊಳ್ಳಿ. ಇವಾಗ ನಾನು ಕಾಯಿ ಹಾಲು ಚಕ್ಲಿ ಮಾಡ್ತಿರೋದ್ರಿಂದ 1 ಕಪ್ ಆಗುವಷ್ಟು ತೆಂಗಿನಕಾಯಿ ಹಾಲನ್ನು ಸ್ವಲ್ಪ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ತುಂಬ ಕುದಿಸ್ಕೊಳ್ಳೋದೇನು ಬೇಕಾಗಿಲ್ಲ. ಇದಕ್ಕೆ 1 ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡ್ಬಿಟ್ಟು ಈ ಕಾಯಿ ಹಾಲಲ್ಲಿ ತುಪ್ಪ ಸ್ವಲ್ಪ ಮೆಲ್ಟ್ ಆದರೆ ಸಾಕು. ತೆಂಗಿನಕಾಯಿ ಹಾಲು ಸ್ವಲ್ಪ ಬೆಚ್ಚಗಿದ್ರೆ ಸಾಕು, ಅಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕು. ಇವಾಗ ಈ ಬಿಸಿ ಮಾಡ್ಕೊಂಡಿರುವಂತಹ ಈ ತೆಂಗಿನಕಾಯಿ ಹಾಲನ್ನು ನಾವು ರೆಡಿ ಮಾಡಿಟ್ಕೊಂಡಿರುವಂತಹ ಈ ಚಕ್ಲಿ ಮಿಶ್ರಣಕ್ಕೆ ಸೇರಿಸ್ಕೋಬೇಕು. ಇವಾಗ ನೋಡಿ, ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು. ಈ ತೆಂಗಿನಕಾಯಿ ಹಾಲಲ್ಲಿ ಚಕ್ಲಿನ ಮಾಡಿಕೊಂಡ್ರೆ ರುಚಿ ತುಂಬ ಚೆನ್ನಾಗಿ ಬರ್ತದೆ. ಇವಾಗ ಪುನಃ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಲನ್ನು ಸೇರಿಸ್ಕೊಂಡ್ಬಿಟ್ಟು ಕಲಿಸ್ಕೊಳ್ತಾ ಇದ್ದೇನೆ. ಇವಾಗ ಚೆನ್ನಾಗಿ ಚಕ್ಲಿ ಹಿಟ್ಟನ್ನು ನಾದ್ಕೊಳ್ತಾ ಕಲಿಸ್ಕೋಬೇಕು. ಈ ಚಕ್ಲಿ ಹಿಟ್ಟಲ್ಲಿ ಒಳ್ಳೆ ಅಂಟು ಬರಬೇಕು, ಆ ರೀತಿ ಇದನ್ನು ನಾದ್ತಾ ಕಲಿಸ್ಕೋಬೇಕು. ನೋಡಿ, ನಾನಿಲ್ಲಿ ಹಿಟ್ಟು ಕಲಸಿಟ್ಕೊಂಡಿದ್ದೇನೆ. ಈ ಹದಕ್ಕೆ ಕಲಿಸ್ಕೊಳ್ಳಿ. ಇವಾಗ ಇದರಲ್ಲಿ ಒಂದು ಸಲ ಚಕ್ಲಿ ಪಾತ್ರಕ್ಕೆ ಎಷ್ಟು ಹಿಟ್ಟು ಹಿಡಿತದಲ್ಲ ಅಷ್ಟನ್ನು ನಾನು ಪುನಃ ನಾದ್ಕೊಂಡು ಕಲಿಸ್ಕೊಳ್ತಾ ಇದ್ದೇನೆ.
ನೋಡಿ, ಈ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನಾನು ತಗೊಂಡಿರುವ ಪ್ರಮಾಣದಲ್ಲಿ 3 ಸಲ ಚಕ್ಲಿ ಪಾತ್ರಕ್ಕಾಗುವಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಚಕ್ಲಿ ಪ್ಲೇಟನ್ನು ಚಕ್ಲಿ ಪಾತ್ರದೊಳಗೆ ಸೇರಿಸ್ಕೊಳ್ತಾ ಇದ್ದೇನೆ. ಚಕ್ಲಿ ಪಾತ್ರದ ಒಳಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಸವರ್ಕೊಳ್ಳಿ. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಹಿಟ್ಟನ್ನು ಇದರ ಒಳಗಡೆ ಸೇರಿಸ್ಕೊಂಡ್ಬಿಟ್ಟು ಹಿಟ್ಟನ್ನು ಆದಷ್ಟು ಟೈಟಾಗಿ ತುಂಬ್ಕೋಬೇಕು. ಮಧ್ಯ ಮಧ್ಯದಲ್ಲಿ ಲೂಸ್ ಆದರೆ ಚಕ್ಲಿ ಮಾಡ್ತಾ ಇರುವಾಗ ಚಕ್ಲಿ ಕಟ್ ಕಟ್ ಆಗ್ತದೆ. ಹಾಗಾಗಿ ಆದಷ್ಟು ಟೈಟಾಗಿ ಹಿಟ್ಟನ್ನು ತುಂಬ್ಕೊಂಡ್ಬಿಟ್ಟು ಸರಾಗವಾಗಿ ಚಕ್ಲಿನ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಚಕ್ಲಿ ಸುತ್ಕೊಳ್ತಾ ಇದ್ದೇನೆ. ಎಲ್ಲೂ ಮಧ್ಯದಲ್ಲಿ ಕಟ್ಟಾಗೋದಿಲ್ಲ, ಏನೂ ಇಲ್ಲ. ತುಂಬ ಚೆನ್ನಾಗಿ ಚಕ್ಲಿನ ಮಾಡ್ಕೋಬೋದು. ನಿಮಗೆ ಎಷ್ಟು ಸುತ್ತಿನ ಚಕ್ಲಿ ಬೇಕೋ ಅಷ್ಟು ಸುತ್ತಿನ ಚಕ್ಲಿಯನ್ನು ಮಾಡ್ಕೊಳ್ಬೋದು. ನೋಡಿ, ಚಕ್ಲಿ ಎಲ್ಲೂ ಕಟ್ಟಾಗೋದಿಲ್ಲ, ತುಂಬ ಚೆನ್ನಾಗಿ ಚಕ್ಲಿನ ಮಾಡ್ಕೋಬೋದು. ನೋಡಿ, ಚಕ್ಲಿ ರೆಡಿ ಆಯಿತು. ಅದೇ ರೀತಿ ಒಂದೇ ಸಲ ಚಕ್ಲಿನ ತುಂಬ ಚಕ್ಲಿನ ಸುತ್ತಿಟ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಬಂಡಿಗೆ ಎಷ್ಟು ಚಕ್ಲಿ ಹಿಡಿಸ್ತದೋ ಅಷ್ಟು ಚಕ್ಲಿಯನ್ನು ಅಷ್ಟೇ ಸುತ್ತಿಟ್ಕೊಂಡು ಒಂದು ಬಂಡಿ ಚಕ್ಲಿ ಆದಮೇಲೆ ಇನ್ನೊಂದು ಬಂಡಿಗೆ ಆಗೋಷ್ಟು ಚಕ್ಲಿನ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬರ್ತದಂತ. ಅದೇ ರೀತಿ ನಾನು ಒಂದು ಬಂಡಿಗೆ ಆಗೋಷ್ಟು ಚಕ್ಲಿನ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಎಣ್ಣೆನೂ ಅಷ್ಟೇ, ಚಕ್ಲಿ ಬಿಟ್ಟ ತಕ್ಷಣ ಮೇಲ್ಗಡೆ ಬರಬೇಕು, ಆ ರೀತಿ ಎಣ್ಣೆಯನ್ನು ಕಾಸ್ಕೊಳ್ಬೇಕು. ಚಕ್ಲಿ ಬಿಡುವಾಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಆದರೆ ಚಕ್ಲಿ ಬಿಟ್ಟ ಮೇಲೆ ಮಧ್ಯಮ ಉರಿಯಲ್ಲಿ ಇದನ್ನು ಬೇಯಿಸ್ಕೋಬೇಕು. ಚಕ್ಲಿ ಬೇಯಿಸುವಾಗ ಉರಿ ತುಂಬ ಜಾಸ್ತಿ ಆದರೆ ಒಂದೇ ಸಲ ಚಕ್ಲಿ ಸೀದೋಗ್ತದೆ, ಅದರ ಒಳಗಡೆ ಬೆಂದಿರೋದಿಲ್ಲ. ಹಾಗಾಗಿ ಈ ಚಕ್ಲಿನ ಮಧ್ಯಮ ಉರಿಯಲ್ಲಿ ಹದವಾದ ಬೆಂಕಿಯಲ್ಲಿ ಚೆನ್ನಾಗಿ ಗರ್ಗರಿ ಆಗೋ ತನಕ ಬೇಯಿಸ್ಕೋಬೇಕು. ನೋಡಿ, ಈ ಚಕ್ಲಿ ಎಣ್ಣೆಯಲ್ಲಿ ಬಿಟ್ಟವಾಗ ಈ ನೊರೆಗಳೆಲ್ಲ ಸಂಪೂರ್ಣವಾಗಿ ಕಡಿಮೆ ಆದಮೇಲೆ ಇದು ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ನೋಡ್ತಾ ಇರ್ಬೋದು, ಗುಳ್ಳೆಗಳೆಲ್ಲ ನಿಧಾನವಾಗಿ ಕಡಿಮೆ ಆಗ್ತಾ ಬರ್ತಾ ಉಂಟು. ಅದೇ ರೀತಿ ಚಕ್ಲಿ ಕಲರ್ ಕೂಡ ಚೇಂಜ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ಇವಾಗ ಇದನ್ನು ತೆಗೆದಿಟ್ಕೊಳ್ತಾ ಇದ್ದೇನೆ. ನೋಡಿ, ಗರಿಗರಿ ಆಗಿರುವಂಥ ಚಕ್ಲಿ ರೆಡಿ ಆಯಿತು. ಅದೇ ರೀತಿ ಇನ್ನೊಂದು ಬ್ಯಾಚನ್ನು ಕೂಡ ಬಿಟ್ಕೊಳ್ತಾ ಇದ್ದೇನೆ. ಈ ರೀತಿ ತೆಂಗಿನಕಾಯಿ ಹಾಲನ್ನು ಬಳಸ್ಕೊಂಡು ನೀವು ಒಮ್ಮೆ ಚಕ್ಲಿಯನ್ನು ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರ್ತದೆ. ತುಂಬ ದಿನ ಇಟ್ಕೊಂಡ್ರೂ ಕೂಡ ಮೆತ್ತಗಾಗೋದಿಲ್ಲ, ಗರ್ಗರಿಯಾಗೇ ಇರ್ತದೆ. ಗಣೇಶ ಚತುರ್ಥಿಗೆ ಒಮ್ಮೆ ನೀವು ಖಂಡಿತ ಈ ಚಕ್ಲಿನ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನೋಡಿ, ಎರಡನೇ ಬ್ಯಾಚ್ ಕೂಡ ರೆಡಿ ಆಯಿತು. ನೋಡಿದಲ್ಲ ಎಷ್ಟು ಈಸಿಯಾಗಿ ಕಾಯಿ ಹಾಲು ಚಕ್ಲಿನ ಮಾಡ್ಕೋಬೋದು ಅಂತ. ನೋಡ್ತಾ ಇರ್ಬೋದು ನೀವು ಎಷ್ಟು ಗರ್ಗರಿಯಾಗಿ ಬಂದಿದೆ ಅಂತ. ಮಾಡೋದು ಕೂಡ ತುಂಬ ಸುಲಭ, ಒಮ್ಮೆ ನೀವು ಖಂಡಿತ ಟ್ರೈ ಮಾಡಿ. ಇವಾಗ ಎರಡನೇದಾಗಿ ಪಾಲಕ್ ಸೊಪ್ಪನ್ನು ಬಳಸ್ಕೊಂಡು ರುಚಿ ರುಚಿಯಾಗಿರುವಂತಹ ಚಕ್ಲಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಈ ಚಕ್ಲಿನೂ ಕೂಡ ಅಷ್ಟೇ ತುಂಬ ಸುಲಭವಾಗಿ ಮಾಡ್ಕೋಬೋದು. ತುಂಬ ಗರ್ಗರಿಯಾಗಿ ಹಾಗೂ ರುಚಿ ರುಚಿಯಾಗಿರುವಂಥ ಪಾಲಕ್ ಚಕ್ಲಿ ಮಾಡೋದಕ್ಕೆ ನಾನಿಲ್ಲಿ ಒಂದು ಹಿಡಿಯಾಗುವಷ್ಟು ಪಾಲಕ್ ಸೊಪ್ಪನ್ನು ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ತೊಗೊಂಡಿದ್ದೇನೆ. ಇದಕ್ಕೆ ಒಂದು 6 ಬೆಳ್ಳುಳ್ಳಿ, ಒಂದು ಅರ್ಧ ಇಂಚ್ ಆಗುವಷ್ಟು ಶುಂಠಿ, ಒಂದು ಕಟ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿಯನ್ನು ಹಾಗೂ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಸೇರಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಸೋಸ್ಕೊಳ್ಳಿ.
ಈ ರೀತಿ ಸೋಸ್ಕೊಳ್ಳೋದ್ರಿಂದ ಇದರಲ್ಲಿ ಏನಾದರೂ ತರ್ತರಿ ಅಂಶ ಇದ್ದರೆ ಅದನ್ನೆಲ್ಲ ತೆಕ್ಕೋಬೋದು. ನೋಡಿ, ಈ ರೀತಿ ಸೋಸ್ಕೊಂಡು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ನಾನಿಲ್ಲಿ 3 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಸಾಣಿಸ್ಕೋಬೇಕು. ಈ ಹಿಟ್ಟಿನಲ್ಲಿ ಏನಾದರೂ ಹಿಟ್ಟಿನ ಉಂಡೆಗಳು ಅಥವಾ ಏನಾದರೂ ತರ್ತರಿಯಾಗಿರುವ ಅಂಶ ಇದ್ದರೆ ಅದನ್ನು ತೆಕ್ಕೋಬೇಕು. ಅದೇ ರೀತಿ 1 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಸಾಣಿಸ್ಕೋಬೇಕು. ನೀವು ಇಲ್ಲಿ ಕಡಲೆ ಹಿಟ್ಟಿನ ಬದಲಾಗಿ ಪುಟಾಣಿ ಹಿಟ್ಟನ್ನು ಕೂಡ ಸೇರಿಸ್ಕೋಬೋದು. ಈ ರೀತಿ ಚೆನ್ನಾಗಿ ಸಾಣಿಸ್ಕೊಂಡ್ಬಿಟ್ಟು ತರ್ತರಿ ಆಗಿರುವಂಥ ಅಂಶನ ಸಪ್ರೇಟ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಜ್ವಾಯಿನ್ ಮತ್ತು 1 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೇನೆ. ನೀವು ಎಣ್ಣೆನಾದರೂ ಸೇರಿಸ್ಕೋಬೋದು, ಬೆಣ್ಣೆ, ತುಪ್ಪ ಯಾವ್ದು ಬೇಕೋ ಅದನ್ನು ಸೇರಿಸ್ಕೋಬೋದು. ಈ ರೀತಿ ಸೇರಿಸ್ಕೊಂಡಾದಮೇಲೆ ಚೆನ್ನಾಗಿ ಎಣ್ಣೆಯಲ್ಲಿ ಹಿಟ್ಟನ್ನು ಕಲಿಸ್ಕೋಬೇಕು. ಇವಾಗ ನಾವು ರೆಡಿ ಮಾಡಿಟ್ಕೊಂಡಿರುವಂತಹ ಈ ಪಾಲಕ್ ಪ್ಯೂರಿನ ಸ್ವಲ್ಪನೇ ಸೇರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೇನೆ. ನೀವು ಈ ಪಾಲಕ್ ಸೊಪ್ಪನ್ನು ರುಬ್ಕೊಳ್ಳುವಾಗ ಹಸಿಮೆಣಸಿನ್ಕಾಯಿ ಅಥವಾ ಶುಂಠಿ ಬೆಳ್ಳುಳ್ಳಿ ಬೇಡ ಅಂತಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ಕೆಲವೊಬ್ರಿಗೆ ಫ್ಲೇವರ್ ಇಷ್ಟ ಆಗೋದಿಲ್ಲ, ಇಷ್ಟ ಆಗೋರು ಸೇರಿಸ್ಕೋಬೋದು. ಅದ್ರ ಸೇರಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಈ ರೀತಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೋಬೇಕು. ಈ ಚಕ್ಲಿ ಹಿಟ್ಟನ್ನು ನಾವು ಎಷ್ಟು ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಳ್ತೀವೋ ಆವಾಗ ಅದರಲ್ಲಿ ಒಳ್ಳೆ ರೀತಿಯಲ್ಲಿ ಅಂಟು ಬರ್ತದೆ. ಆವಾಗ ನಾವು ಚಕ್ಲಿ ಮಾಡುವಾಗ ಎಲ್ಲೂ ಕಟ್ಟಾಗೋದಿಲ್ಲ, ಮಿಡ್ಲಲ್ಲಿ ಸರಾಗವಾಗಿ ಚಕ್ಲಿ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬರ್ತದೆ. ಈ ಪಾಲಕ್ ಚಕ್ಲಿಯಲ್ಲಿ ನಾವು ಹಿಟ್ಟನ್ನು ಹಬೆ ಮೇಲೆ ಬೇಯಿಸಿ ಕೂಡ ಚಕ್ಲಿ ಮಾಡ್ಕೋಬೋದು, ಅದು ಚೆನ್ನಾಗಿ ಬರ್ತದೆ. ನೋಡಿ, ಹಿಟ್ಟಿನ ಹದ ಈ ರೀತಿ ರೆಡಿ ಮಾಡ್ಕೋಬೇಕು. ಮತ್ತು ಈ ಹಿಟ್ಟನ್ನು ಕಲಿಸ್ಕೊಂಡಾದ್ಮೇಲೆ ಮುಚ್ಚಳ ಮುಚ್ಚಿಡಬೇಕು. ನಾನಿಲ್ಲಿ ಹಿಟ್ಟನ್ನು 2 ಭಾಗಗಳಾಗಿ ಡಿವೈಡ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಚಕ್ಲಿ ಪಾತ್ರದಲ್ಲಿ ಚಕ್ಲಿ ಪ್ಲೇಟನ್ನು ಚಕ್ಲಿ ಪಾತ್ರದ ಒಳಗೆ ಸೇರಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಳ್ಳಿ. ಎಣ್ಣೆ ಸವರ್ಕೊಂಡಾದಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಹಿಟ್ಟನ್ನು ಟೈಟಾಗಿ ಇದಕ್ಕೆ ತುಂಬ್ಕೋಬೇಕು. ಮಧ್ಯದಲ್ಲಿ ಗ್ಯಾಪ್ ಆದರೆ ಚಕ್ಲಿ ಮಾಡುವಾಗ ಕಟ್ ಕಟ್ ಆಗ್ತದೆ. ಹಾಗಾಗಿ ಈ ರೀತಿ ಮುಚ್ಚಳನ ಮುಚ್ಕೊಳ್ತಾ ಇದ್ದೇನೆ. ಇವಾಗ ಚಕ್ಲಿ ಮಾಡ್ತಾ ಇರುವಾಗ ಒಂದು ಟಿಪ್ ಏನಂತಂದರೆ, ನಾವು ಚಕ್ಲಿನ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿಂದ ಶುರು ಮಾಡ್ತೇವೋ ಆ ಚಕ್ಲಿ ಎಂಡ್ ಪಾಯಿಂಟ್ ಕೂಡ ಅಲ್ಲಿಗೆ ತಂದು ಸ್ಟಾಪ್ ಮಾಡಬೇಕು. ಆವಾಗ ಚಕ್ಲಿ ನೋಡೋದಕ್ಕೂ ಚೆನ್ನಾಗಿರ್ತದೆ ಮತ್ತು ಅದರ ಎಡ್ಜ್ಗಳನ್ನು ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಈ ರೀತಿ ಎತ್ತಿಬಿಟ್ಟು ಎಣ್ಣೆಯಲ್ಲಿ ಬಿಡೋದಕ್ಕೂ ಕೂಡ ತುಂಬ ಸುಲಭವಾಗ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದೇ ರೀತಿ ನೀವು ಎಷ್ಟು ಸುತ್ತಿನ ಚಕ್ಲಿ ಕೂಡ ಮಾಡ್ಕೋಬೋದು. ಚಕ್ಲಿ ಸುತ್ತು ಸಪೂರ ಇದ್ದರೆ ಒಂದು 3 ಸುತ್ತು ಮಾಡ್ಕೊಳ್ಳಿ. ಚಕ್ಲಿ ಸುತ್ತು ತೀರಾ ದಪ್ಪ ಇದ್ದರೆ 2 ಸುತ್ತು ಮಾಡಿಕೊಂಡ್ರೆ ಸಾಕು. ನೋಡಿ, ಎಲ್ಲೂ ಕಟ್ಟಾಗೋದಿಲ್ಲ, ಏನೂ ಇಲ್ಲ, ತುಂಬ ಸುಲಭವಾಗಿ ಮಾಡ್ಕೋಬೋದು ಚಕ್ಲಿನ. ನೋಡಿ, ಈ ರೀತಿ ಈಸಿಯಾಗಿ ಚಕ್ಲಿನ ಮಾಡ್ಕೋಬೋದು. ಅದೇ ರೀತಿ ಒಂದು ಬಂಡಿಗೆ ಎಷ್ಟು ಚಕ್ಲಿ ಬಿಡ್ತೀರೋ ಅಷ್ಟನ್ನಷ್ಟೇ ರೆಡಿ ಮಾಡಿಟ್ಕೊಳ್ಳಿ. ತುಂಬ ಚಕ್ಲಿನ ಮೊದಲೇ ರೆಡಿ ಮಾಡಿಟ್ಕೊಂಡ್ರೆ ಅದು ಒಣಗ್ತದೆ, ಆವಾಗ ಸಿಕ್ಕಾಪಟ್ಟೆ ಚಕ್ಲಿ ಹಾರ್ಡ್ ಆಗ್ತದೆ. ಹಾಗಾಗಿ ನಾವು ಒಂದು ಬಂಡಿಗೆ ಎಷ್ಟು ಬಿಡ್ತೀವೋ ಅಷ್ಟನ್ನು ಮಾತ್ರ ರೆಡಿ ಮಾಡಿ ಇಟ್ಕೊಂಡ್ರೆ ಅದು ಬೆಂದ ಮೇಲೆ ಇನ್ನೊಂದು ರೆಡಿ ಮಾಡ್ಕೋಬೋದು. ನೋಡಿ, ಈ ರೀತಿ ಈಸಿಯಾಗಿ ಚಕ್ಲಿನ ರೆಡಿ ಮಾಡ್ಕೋಬೋದು. ಎಲ್ಲೂ ಕಟ್ಟಾಗೋದಿಲ್ಲ, ಏನೂ ಇಲ್ಲ. ನೋಡಿ, ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ. ಅದೇ ರೀತಿ ಎಣ್ಣೆ ಕೂಡ ಕಾಯೋದಕ್ಕಿಟ್ಟಿದ್ದೆ. ಎಣ್ಣೆಯನ್ನು ಚೆನ್ನಾಗಿ ಕಾದ್ಮೇಲೆ ಬಿಡಬೇಕು. ಹಾಗಂತ ಎಣ್ಣೆ ತೀರ ಹೊಗೆ ಬರೋ ತನಕ ಕಾಸ್ಕೋಬಾರ್ದು. ಚಕ್ಲಿ ಬಿಟ್ಟ ತಕ್ಷಣ ನಾವು ಸೌಟು ಹಾಕಬಾರ್ದು, ಕಟ್ಟಾಗ್ತದೆ. ಸ್ವಲ್ಪ ಒಂದು ಕಡೆ ಬೆಂದ ತಕ್ಷಣ ಅದನ್ನು ನಿಧಾನವಾಗಿ ಈ ರೀತಿ ಟರ್ನ್ ಮಾಡ್ಕೋಬೇಕು. ಅದರಲ್ಲಿರುವ ನೊರೆ ಎಲ್ಲ, ಎಣ್ಣೆಯಲ್ಲಿರುವ ನೊರೆ ಎಲ್ಲ ಕಡಿಮೆ ಆದಮೇಲೆ ಅದನ್ನು ತೆಕ್ಕೋಬೇಕು. ನೋಡಿ, ಇದು ಚೆನ್ನಾಗಿ ಚಕ್ಲಿ ರೆಡಿಯಾಗಿದೆ. ಅದೇ ರೀತಿ ಇನ್ನೊಂದು ಬ್ಯಾಚನ್ನು ಕೂಡ ಬಿಟ್ಕೊಳ್ತಾ ಇದ್ದೇನೆ. ಈ ಚಕ್ಲಿ ಮಾಡ್ಕೊಳ್ಳುವಾಗ ನಾವು ಒಂದು ಬಂಡಿಗೆ ಎಷ್ಟು ಸಾಕಾಗ್ತದೋ ಅಷ್ಟನ್ನೇ ಬಿಟ್ಕೋಬೇಕು. ತೀರ ತುಂಬ ಚಕ್ಲಿ ಬಿಟ್ಕೊಳ್ಬಾರ್ದು. ಎಷ್ಟು ಎಣ್ಣೆಗೆ ಎಷ್ಟು ಹಿಡಿಸ್ತದೋ ಅಷ್ಟೇ ಚಕ್ಲಿಯನ್ನು ಬಿಟ್ಕೊಂಡು ಈ ರೀತಿ ಮಧ್ಯ ಮಧ್ಯದಲ್ಲಿ ಟರ್ನ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೋಬೇಕು. ನೋಡಿ, ಎಣ್ಣೆಯಲ್ಲಿರುವಂಥ ನೊರೆಗಳೆಲ್ಲ ಕಡಿಮೆ ಆಗಿದೆ. ಇವಾಗ ಇದು ರೆಡಿ ಆಗಿದೆ. ಇದನ್ನು ತೆಕ್ಕೊಳ್ಳೋಣ. ನೋಡಿದ್ರಲ್ಲ, ಪಾಲಕ್ ಚಕ್ಲಿಯನ್ನು ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ತುಂಬ ಗರ್ಗರಿಯಾಗಿ ಬರ್ತದೆ. ನೀವು ಪಾಲಕ್ ಚಕ್ಲಿಯನ್ನು ಮನೇಲಿ ಟ್ರೈ ಮಾಡಿ. ಅದೇ ರೀತಿ ಹೇಗಾಯಿತು ಅಂತ ನಿಮ್ಮ ಅಭಿಪ್ರಾಯನ ತಿಳಿಸೋದು ಮರಿಬೇಡಿ. ಮೂರನೇದಾಗಿ ಇನ್ನೊಂದು ರೀತಿಯ ಉದ್ದಿನಬೇಳೆ ಹಾಗೂ ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡು ಮಾಡ್ತಕ್ಕಂತಹ ಕರೆ ಚಕ್ಲಿನ ಯಾವ ರೀತಿ ಮಾಡೋದಂತ ತೋರಿಸ್ಕೊಳ್ತಾ ಇದ್ದೇನೆ. ತುಂಬ ಗರ್ಗರಿಯಾಗಿ ಬರ್ತದೆ. ಇದನ್ನು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಸೂಪರ್ ಆಗಿರ್ತದೆ. ಬನ್ನಿ, ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಈ ಕರೆ ಚಕ್ಲಿ ಮಾಡೋದಕ್ಕೆ ನಾನಿಲ್ಲಿ 3/4 ಕಪ್ ಆಗುವಷ್ಟು ಉದ್ದಿನ ಕಾಳನ್ನು ತಗೊಂಡಿದ್ದೇನೆ. ನೀವು ಉದ್ದಿನ ಬೇಳೆ ತಗೊಳ್ಳೋದಾದರೆ 1 ಕಪ್ ತಗೊಳ್ಳಿ, ಸರಿ ಆಗ್ತದೆ ಮೆಜರ್ಮೆಂಟು. ಇದಕ್ಕೆ ನೀರನ್ನು ಸೇರಿಸ್ಬಿಟ್ಟು ಒಂದು 2ರಿಂದ 3 ಸಲ ನೀಟಾಗಿ ತೊಳ್ಕೊಳ್ಬೇಕು. ಇವಾಗ ನೋಡಿ, ನಾನು ಉದ್ದಿನ ಕಾಳನ್ನು ತೊಳೆದಿಟ್ಕೊಂಡಿದ್ದೇನೆ. ಇವಾಗ ಕುಕ್ಕರಿಗೆ ನಾವು 1 ಕಪ್ ಉದ್ದಿನಬೇಳೆ ತೊಗೊಂಡ್ರೆ ಅದರ ಡಬಲ್ ಅಂದರೆ 2 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೋಬೇಕು. ಇವಾಗ ಕುಕ್ಕರ್ನ ಮುಚ್ಚಳ ಮುಚ್ಚಿಬಿಟ್ಟು ಒಂದು 5 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ನೋಡಿ, 5 ವಿಸಿಲ್ ಆಗಿದೆ. ಉದ್ದಿನಬೇಳೆ ಎಲ್ಲ, ಉದ್ದಿನ ಕಾಳು ಚೆನ್ನಾಗಿ ಬೆಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಈ ರೀತಿ ಬೇಯಿಸ್ಕೋಬೇಕು. ಇವಾಗ ಈ ಉದ್ದಿನ ಕಾಳನ್ನು ಬಿಸಿ ಇರುವಾಗ ರುಬ್ಕೋಬಾರ್ದು, ತಣಿಸ್ಕೋಬೇಕು. ತಣದ ಮೇಲೆ ಅದನ್ನು ನಾನಿಲ್ಲಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೇನೆ. ಈ ರೀತಿ ಬೇಯಿಸಿರುವಂತಹ ಉದ್ದಿನ ಕಾಳನ್ನು ಮಿಕ್ಸಿಗೆ ಸೇರಿಸ್ಕೊಂಡಾದ್ಮೇಲೆ ಅದಕ್ಕೆ ತುಂಬ ನೀರು ಸೇರಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಸ್ವಲ್ಪನೇ ನೀರು ಸೇರಿಸ್ಕೊಂಡ್ಬಿಟ್ಟು ಅದನ್ನು ರುಬ್ಕೋಬೇಕು. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಳ್ಳಿ. ಇವಾಗ ನಾವು 1 ಕಪ್ ಉದ್ದಿನಬೇಳೆ ತೊಗೊಂಡ್ರೆ 3 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟಿನ ಪ್ರಮಾಣದಲ್ಲಿ ಸೇರಿಸ್ಕೋಬೇಕು. ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೇನೆ. ನೀವು ತುಪ್ಪ ಸೇರಿಸ್ಕೋಬೋದು, ಇಲ್ಲ ಅದಕ್ಕೆ ಎಣ್ಣೆ ಕೂಡ ಸೇರಿಸ್ಕೋಬೋದು. ಈ ರೀತಿ ತುಪ್ಪದಲ್ಲಿ ಹಿಟ್ಟನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು.
ಈ ತುಪ್ಪದಲ್ಲಿ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಕಲಿಸ್ಕೊಂಡಾದ್ಮೇಲೆ ಅದಕ್ಕೆ 1 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಜ್ವಾಯಿನ್ ಸೇರಿಸ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಈ ರೀತಿ ಕ್ರಷ್ ಮಾಡಿಬಿಟ್ಟು ಸೇರಿಸ್ಕೊಳ್ತಾ ಇದ್ದೇನೆ. ನೀವು ಅಚ್ಕಾರದ ಪುಡಿಯ ಬದಲಾಗಿ ಮೆಣಸಿನಕಾಳನ್ನು, ಪೆಪ್ಪರನ್ನು ಪೌಡ್ರ್ ಮಾಡಿಬಿಟ್ಟು ಸೇರಿಸ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಒಂದು ಸಲ ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವೇನು ಉದ್ದಿನಬೇಳೆಯನ್ನು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಈ ಹಿಟ್ಟಿಗೆ ಸೇರಿಸ್ಕೋಬೇಕು. ಈ ಉದ್ದಿನಬೇಳೆ ರುಬ್ಬಿರುವಂಥ ಮಿಶ್ರಣದಲ್ಲಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ತಾ ಕಲಿಸ್ಕೋಬೇಕು. ನೀರನ್ನು ಸೇರಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಮಧ್ಯದಲ್ಲಿ ಏನಾದರೂ ನೀರಿನ ಅವಶ್ಯಕತೆ ಇದ್ದರೆ ಒಂದು ಸ್ವಲ್ಪ ಸೇರಿಸ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ತಾ ಕಲಿಸ್ಕೋಬೇಕು. ಕೈಗೆ ಸ್ವಲ್ಪ ಅಂಟ್ಕೊಳ್ತದೆ ಅನಿಸಿದ್ರೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೋಬೋದು. ಈ ರೀತಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ಈಗ ನೋಡಿ, ಪುನಃ ಕೈಗೊಂದು ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡ್ಬಿಟ್ಟು ಇದನ್ನು ನಾನು 2 ಪಾರ್ಟ್ಗಳಾಗಿ ಡಿವೈಡ್ ಮಾಡ್ಕೊಳ್ತಾ ಇದ್ದೇನೆ. ನಾವು ಕರೆ ಚಕ್ಲಿ ಮಾಡೋದಕ್ಕೆ ಒಂದು ಸಲ ಚಕ್ಲಿ ಪಾತ್ರಕ್ಕೆ ಎಷ್ಟು ಹಿಟ್ಟು ಬೇಕಾಗ್ತದೋ ಅಷ್ಟನ್ನೇ ನಾನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇವಾಗ ನೋಡಿ, ಈ ಕರೆ ಪ್ಲೇಟ್ ಬರ್ತದಲ್ಲ, ಬಾರೀಕಲ್ಲ, ಸ್ವಲ್ಪ ದಪ್ಪದ ಪ್ಲೇಟನ್ನು ಈ ಚಕ್ಲಿ ಪಾತ್ರದೊಳಗೆ ಸೇರಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಳ್ತಾ ಇದ್ದೇನೆ. ಈ ರೀತಿ ಎಣ್ಣೆ ಸವರ್ಕೊಂಡಾದಮೇಲೆ ನಾವೀಗ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಹಿಟ್ಟಿನ ಉಂಡೆಯನ್ನು ಇದರೊಳಗೆ ಸೇರಿಸ್ಕೊಳ್ತಾ ಇದ್ದೇನೆ. ಈ ಹಿಟ್ಟನ್ನು ಟೈಟಾಗಿ ತುಂಬ್ಕೋಬೇಕು, ಮಧ್ಯದಲ್ಲಿ ಗ್ಯಾಪ್ ಇರಬಾರ್ದು. ಈ ರೀತಿ ತುಂಬ್ಕೊಂಡಾದಮೇಲೆ ಈ ಮುಚ್ಚಳ ಮುಚ್ಚಿಬಿಟ್ಟು ಇವಾಗ ಕರೆ ರೆಡಿ ಮಾಡಿಕೊಳ್ಳುವ. ಒಂದು ಪ್ಲೇಟ್ ಮೇಲೆ ನೋಡಿ, ಈ ರೀತಿ ಸ್ವಲ್ಪ ಹೀಗೆ ಮಾಡಿ ಈ ರೀತಿ ತಿರುಗಿಸ್ಕೊಂಡ್ರೆ ಆಯಿತು. ಕೊನೆಯ ಅಂಚುಗಳನ್ನು ಈ ರೀತಿ ಜಾಯಿಂಟ್ ಮಾಡಿ, ಇಲ್ಲಾಂದರೆ ಎಣ್ಣೆ ಬಿಟ್ಟ ತಕ್ಷಣ ಬಿಟ್ಕೊಳ್ಳುತ್ತೆ. ಅದೇ ರೀತಿ ಇನ್ನೊಂದು ಚಕ್ಲಿಯನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಇಷ್ಟೇ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ನಾನು ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಇವಾಗ ಕಾದ ಎಣ್ಣೆಗೆ ನಾವು ರೆಡಿ ಮಾಡ್ಕೊಂಡಿರುವಂಥ ಈ ಚಕ್ಲಿನ ಒಂದೊಂದಾಗಿ ಬಿಟ್ಕೊಳ್ತಾ ಇದ್ದೇನೆ. ಈ ಚಕ್ಲಿನ ಎಣ್ಣೆಯಲ್ಲಿ ಬಿಡುವಾಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಈ ಚಕ್ಲಿ ಬಿಟ್ಟ ತಕ್ಷಣ ಒಂದ್ಸಲ ಈ ಕರೆಯ ಎಳೆಗಳೆಲ್ಲ ಅರಳ್ಕೊಂಡು ಬರ್ತದೆ. ನಂತರ ಮಧ್ಯಮ ಉರಿಯಲ್ಲಿ ಇದನ್ನು ಬೇಯಿಸ್ಕೋಬೋದು. ನೋಡಿ, ಇವಾಗ ಒಂದೊಂದಾಗಿ ಇದನ್ನು ಈ ರೀತಿ ಟರ್ನ್ ಮಾಡ್ಕೊಳ್ತಾ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೋಬೇಕು. ನಿಧಾನವಾಗಿ ಕಲರ್ ಚೇಂಜ್ ಆಗ್ತಾ ಬರ್ತಾ ಉಂಟು. ಈ ರೀತಿ ಬೇಯಿಸ್ಕೊಂಡ್ರೆ ಕರೆ ತುಂಬ ಚೆನ್ನಾಗಿ ಬರ್ತದೆ. ನೀವು ಒಮ್ಮೆ ಈ ರೀತಿ ಇದೇ ಮೆಥಡಲ್ಲಿ ಕರೆಯನ್ನು ಟ್ರೈ ಮಾಡಿ ಚಕ್ಲಿನ. ನೋಡಿ, ಈ ರೀತಿ ಹೊಂಬಣ್ಣ ಬರೋ ತನಕ ಫ್ರೈ ಮಾಡಿಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಗರಿ ಗರಿ ಆಗಿರುವಂತಹ ಕರೆ ಚಕ್ಲಿ ರೆಡಿ ಆಗ್ತದೆ. ನೋಡಿ, ಇಷ್ಟು ಬಣ್ಣ ಬಂದರೆ ಸಾಕು. ಇದನ್ನು ನಾನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತಾ ಇದ್ದೇನೆ.
ಅದೇ ರೀತಿ ಇನ್ನೊಂದು ಬ್ಯಾಚನ್ನು ಕೂಡ ಬಿಟ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿ ಎಣ್ಣೆಗೆ ಬಿಟ್ಟ ತಕ್ಷಣ ಎಲ್ಲವೂ ಈ ರೀತಿ ಅರಳ್ಕೊಂಡು ಮೇಲೆ ಬರಬೇಕು. ಆ ರೀತಿ ಎಣ್ಣೆಯನ್ನು ಬಿಸಿ ಮಾಡ್ಕೋಬೇಕು. ನಂತರ ಮಧ್ಯಮ ಉರಿಯಲ್ಲಿ ಅದನ್ನು ಈ ರೀತಿ ಟರ್ನ್ ಮಾಡ್ಕೊಳ್ತಾ ಹೊಂಬಣ್ಣ ಬರೋ ತನಕ ಬೇಯಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಕರೆ ಚಕ್ಲಿ ರೆಡಿ ಆಗ್ತದೆ. ನೋಡಿ, ಇನ್ನೊಂದು ಬ್ಯಾಚನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದನ್ನು ಸಹ ತೆಕ್ಕೊಳ್ಳುವ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಕರೆ ಚಕ್ಲಿ ಮಾಡ್ಕೋಬೋದು ಅಂತ. ನೋಡಿ ನೋಡಿ ಎಷ್ಟು ಗರ್ಗರಿಯಾಗಿ ಬಂದಿದೆ ಅಂತ. ಟೇಸ್ಟು ಕೂಡ ಅಷ್ಟೇ ಸೂಪರಾಗಿರ್ತದೆ. ನೀವು ಮನೆಯಲ್ಲಿ ಖಂಡಿತ ಇದನ್ನು ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸೋದನ್ನು ಮರಿಬೇಡಿ.
ಚಕ್ಲಿ ಅಂದ ತಕ್ಷಣ ಅಕ್ಕಿನ ಹುರ್ಕೋಬೇಕು, ಗಿರಣಿ ಕೊಟ್ಟು ಹಿಟ್ಟು ಮಾಡ್ಕೋಬೇಕು. ಆದರೆ ಈ ವಿಧಾನದಲ್ಲಿ ನಾನು ತೋರಿಸ್ತಿರುವಂಥ ಈ ವಿಧಾನದಲ್ಲಿ ಅಕ್ಕಿನ ಹುರ್ಕೊಳ್ಳೋದು ಬೇಕಾಗಿಲ್ಲ, ಗಿರಣಿ ಕೊಟ್ಟು ಹಿಟ್ಟು ಮಾಡೋದು ಬೇಕಾಗಿಲ್ಲ. ಅತೀ ಸುಲಭವಾದಂತಹ ಒಂದು chakli recipe, ತುಂಬ ಗರ್ಗರಿಯಾಗಿರ್ತದೆ. ಅದೇ ರೀತಿ 100% ಪರ್ಫೆಕ್ಟ್ ಆದಂತಹ chakli recipe ಅಂತಲೇ ಹೇಳ್ಬೋದು. ಬನ್ನಿ ಹಾಗಾದರೆ ಈ ಗರಿಗರಿಯಾದಂತಹ ಚಕ್ಲಿನ ಯಾವ ರೀತಿ ಮಾಡೋದಂತ ನೋಡೋಣ. ಈ ಚಕ್ಲಿ ಮಾಡ್ಕೊಳ್ಳೋದಕ್ಕೆ ಯಾವ್ದಾದ್ರು ಒಂದು ಲೋಟನ ಅಳತೆಗಿಟ್ಕೊಳ್ಳಿ. ಚಕ್ಲಿ ಅಂದ ತಕ್ಷಣ ಅಕ್ಕಿಯನ್ನು ಹುರ್ಕೋಬೇಕು. ನಾನಿಲ್ಲಿ ತೋರಿಸ್ತಿರುವಂಥ ಈ ವಿಧಾನದಲ್ಲಿ ಅಕ್ಕಿಯನ್ನು ಹುರ್ಕೊಳ್ಳೋದಲ್ಲ, ಇದನ್ನು ಚೆನ್ನಾಗಿ ನೆನೆಸ್ಕೋಬೇಕು. ನಾನು ತೋರಿಸಿರುವಂಥ ಲೋಟದಲ್ಲಿ 4 ಲೋಟ ಆಗುವಷ್ಟು ಅಕ್ಕಿಯನ್ನು ಓವರ್ ನೈಟ್ ನೆನೆಸಿದ್ದೇನೆ. ರಾತ್ರಿ ಪೂರ್ತಿ ನೆನೆ ಹಾಕಿದ್ದೇನೆ. ನೀವು ಓವರ್ ನೈಟ್ ನೆನೆಸೋದಿಲ್ಲ ಅಂತಂದರೆ ಒಂದು 4ರಿಂದ 5 ಗಂಟೆ ಆದ್ರೂ ಅಕ್ಕಿಯನ್ನು ಚೆನ್ನಾಗಿ ನೆನೆಸ್ಕೋಬೇಕು. ನೆನೆಸಿರುವಂಥ ಅಕ್ಕಿಯನ್ನು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಅದನ್ನು ನಾವು ಮಾಮೂಲಿ ದೋಸೆಗೆಲ್ಲ ರುಬ್ಕೋತೀವಲ್ಲ ಆ ರೀತಿ ಸ್ಮೂತಾಗಿ ರುಬ್ಕೋಬೇಕು. ಇದಕ್ಕೊಂದು ಸ್ವಲ್ಪ ಅರಿಶಿಣ ಪುಡಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಇನ್ನೊಮ್ಮೆ ರುಬ್ಕೊಳ್ಳಿ. ಇದನ್ನು ಆದಷ್ಟು ನೈಸಾಗಿ ರುಬ್ಕೋಬೇಕು. ನೋಡಿ, ಈ ರೀತಿ ನಾನು ರುಬ್ಬಿಟ್ಕೊಂಡಿದ್ದೇನೆ. ಇವಾಗ ಈ ರುಬ್ಬಿರುವಂಥ ಹಿಟ್ಟನ್ನು ಪಕ್ಕಕ್ಕಿಟ್ಕೊಳ್ಳೋಣ. ಇವಾಗ ನೋಡಿ, ಅದೇ ಲೋಟದಲ್ಲಿ 2 ಲೋಟ ಆಗುವಷ್ಟು ಉದ್ದಿನ ಬೇಳೆಯನ್ನು ನಾನು ಕಡಾಯಿಗೆ ಸೇರಿಸ್ಕೊಳ್ತಾ ಇದ್ದೇನೆ. 2 ಲೋಟ ಉದ್ದಿನ ಬೇಳೆಗೆ 4 ಲೋಟ ಆಗುವಷ್ಟು ಅಕ್ಕಿ. ಇವಾಗ ಈ ಉದ್ದಿನ ಬೇಳೆಯನ್ನು ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆಯನ್ನೆಲ್ಲ ಸೇರಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಎಣ್ಣೆ ಸೇರಿಸ್ದೇನೆ ಹಾಗೇನೆ ಇದನ್ನು ಗ್ಯಾಸನ್ನು ಮಧ್ಯಮ ಉರಿಯಲ್ಲಿ ಇಟ್ಕೊಂಡ್ಬಿಟ್ಟು ಕೆಂಪಾಗೋ ತನಕ ಹುರ್ಕೋಬೇಕು. ಈ ಉದ್ದಿನ ಬೇಳೆ ಚೆನ್ನಾಗಿ ಹುರಿತಾ ಹುರಿತಾ ಒಳ್ಳೆ ಪರಿಮಳ ಬರ್ತದೆ, ಅಲ್ಲಿ ತನಕ ಹುರ್ಕೊಳ್ಳಿ. ಉದ್ದಿನ ಬೇಳೆನ ಸೀದ್ಸ್ಕೋಬಾರ್ದು. ನೋಡಿ, ಈ ಉದ್ದಿನ ಬೇಳೆ ಈ ರೀತಿ ಕೆಂಪಾಗೋ ತನಕ ಹುರ್ಕೊಂಡ್ರೆ ಸಾಕು. ಇವಾಗ ಉದ್ದಿನ ಬೇಳೆ ಹುರಿದಿದ್ದಾಗಿದೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನು ಇನ್ನೊಂದು ಪ್ಲೇಟಿಗೆ ಸೇರಿಸ್ಕೊಳ್ತಾ ಇದ್ದೇನೆ. ಈ ಉದ್ದಿನ ಬೇಳೆ ಚೆನ್ನಾಗಿ ತಣದ ಮೇಲೆ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಬಿಸಿ ಇದ್ದಾಗ ಮಾಡ್ಕೊಳ್ಬೇಡಿ, ಚೆನ್ನಾಗಿ ತಣದ ಮೇಲೆ ಇದನ್ನು ಮಿಕ್ಸಿಗೆ ಸೇರಿಸ್ಕೊಂಡ್ಬಿಟ್ಟು ಪೌಡ್ರ್ ಮಾಡ್ಕೋಬೇಕು. ಇವಾಗ ಈ ಉದ್ದಿನ ಬೇಳೆ ಎಲ್ಲ ತಣದಿದೆ, ಅದನ್ನು ಮಿಕ್ಸಿಗೆ ಸೇರಿಸ್ಕೊಳ್ತಾ ಇದ್ದೇನೆ. ಈ ಉದ್ದಿನ ಬೇಳೆನ ಪೌಡ್ರ್ ಮಾಡ್ಕೊಳ್ಳಿ, ಸ್ಮೂತಾಗಿ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಪೌಡ್ರ್ ಮಾಡ್ಕೊಂಡಿದ್ದೇನೆ. ಇದನ್ನು ಹಿಟ್ಟು ಸಾಣಿಸುವಂಥ ಸಾಣಿಗೆಯಲ್ಲಿ ನಾನು ಸಾಣಿಸ್ಕೊಳ್ತಾ ಇದ್ದೇನೆ.
ಹಿಟ್ಟು ತುಂಬ ಸ್ಮೂತಾಗಿದ್ದರೆ ಸಾಣಿಸ್ಕೊಳ್ಬೇಕಂತಿಲ್ಲ. ನಾನು ಒಂದು ಸ್ವಲ್ಪ ತರ್ತರಿ ಅಂಶ ಏನಾದರೂ ಇದ್ದರೆ ಸಪ್ರೇಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಸಾಣಿಸ್ಕೊಳ್ತಾ ಇದ್ದೇನೆ. ನೋಡಿ, ಹಿಟ್ಟು ಸಾಣಿಸ್ಕೊಂಡಿದ್ದಾಗಿದೆ. ಈ ಉದ್ದಿನ ಹಿಟ್ಟಿಗೆ ನಾವು ಮೊದಲೇ ಮಿಕ್ಸಿಯಲ್ಲಿ ರುಬ್ಬಿಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ನಾನಿಲ್ಲಿ 2 ಬಾರಿ ಮಿಕ್ಸಿಲಿ ರುಬ್ಕೊಂಡಿದ್ದೆ, ಹಾಗಾಗಿ ಅದನ್ನು ಈ ಉದ್ದಿನ ಹಿಟ್ಟಿನ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೇನೆ. ಇವಾಗ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. 1 ಸ್ಪೂನ್ ಆಗುವಷ್ಟು ಎಳ್ಳನ್ನು ಸೇರಿಸ್ಕೊಳ್ಳಿ. ನೀವು ಬಿಳಿ ಎಳ್ಳಿದ್ರೆ ಬಿಳಿ ಎಳ್ಳನ್ನು ಸೇರಿಸ್ಕೋಬೋದು. ನಾನು ಕಪ್ಪು ಎಳ್ಳನ್ನು ಸೇರಿಸ್ಕೊಂಡಿದ್ದೇನೆ. ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೇನೆ. ನೀವು ತುಪ್ಪದ ಬದಲಾಗಿ ಬೆಣ್ಣೆನೂ ಸೇರಿಸ್ಕೋಬೋದು. ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಈ ಹಿಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೇನೆ. ತುಂಬ ಕುದಿಯುತ್ತಾನೆ ಏನು ಕುದಿಸ್ಕೊಳ್ಳೋದು ಬೇಕಾಗಿಲ್ಲ. ಇವಾಗ ಎಣ್ಣೆ ಸ್ವಲ್ಪ ಬಿಸಿ ಇರೋದ್ರಿಂದ ಸ್ಪೂನಲ್ಲಿ ಈ ರೀತಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಒಂದ್ಸಲ ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವಿದಕ್ಕೆ ಮಿಕ್ಸಿಯಲ್ಲಿ ಹಿಟ್ಟನ್ನು ರುಬ್ಬಿದ್ವಲ್ಲ, ಅದಕ್ಕೇ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಈ ಹಿಟ್ಟಿನ ಜೊತೆಗೆ ಸ್ವಲ್ಪನೇ ಸೇರಿಸ್ಕೊಂಡು ಕಲಿಸ್ಕೋಬೇಕು. ನೋಡಿ, ನಾನು ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಒಮ್ಮೆಲೆ ತುಂಬ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಹಿಟ್ಟು ತುಂಬ ತೆಳುವಾಗಬಾರ್ದು. ಹಾಗಾಗಿ ಇವಾಗ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಇದನ್ನು ಕೈಯಲ್ಲಿ ಚೆನ್ನಾಗಿ ನಾದ್ಕೊಳ್ತಾ ಕಲಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಹಿಟ್ಟನ್ನು, ಈ ಚಕ್ಲಿಗೆ ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಚಕ್ಲಿ ಮಾಡ್ಕೊಳ್ಳೋದಕ್ಕೆ ಬರ್ತದೆ. ಅದೇ ರೀತಿ ಈ ಮೆಥಡಲ್ಲಿ ಚಕ್ಲಿ ಮಾಡೋದು ತುಂಬಾ ಸುಲಭ. ಅಕ್ಕಿನ ಹುರ್ಕೋಬೇಕು, ಗಿರಣಿ ಕೊಡಬೇಕು ಅಂತೇನೂ ಇಲ್ಲ. ಕ್ವಿಕ್ಕಾಗಿ ನಾವು ದೋಸೆಗೆಲ್ಲ ಈ ಅಕ್ಕಿಯನ್ನು ನೆನೆಸಿ ಹಾಕಿರ್ತೀವಲ್ಲ, ನೆನೆ ಹಾಕಿರ್ತೀವಲ್ಲ, ಆ ಅಕ್ಕಿ ಇದ್ರೇನು ಸಾಕು. ತೆಳು ದೋಸೆಗೆಲ್ಲ ಯಾವ ರೀತಿ ನಾವು ಹಿಟ್ಟನ್ನು ರುಬ್ಕೋತೀವಲ್ಲ ಆ ರೀತಿ ರುಬ್ಕೊಂಡ್ಬಿಟ್ಟು ಉಳಿದ ಸಾಮಗ್ರಿಗಳನ್ನು ಸೇರಿಸ್ಕೊಂಡು ಈಸಿಯಾಗಿ ಚಕ್ಲಿನ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ನೋಡಿ, ಈ ಹದದಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ಇವಾಗ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಡ್ತೇನೆ. ಅಂತಂದರೆ ಎಣ್ಣೆ ಬಿಸಿಯಾಗೋ ತನಕ ಮುಚ್ಚಿಟ್ರೆ ಸಾಕು. ತುಂಬ ಹೊತ್ತು ಮುಚ್ಚಿಡಬಾರ್ದು, ಯಾಕಂತಂದರೆ ನಾವಿಲ್ಲಿ ಉದ್ದಿನಬೇಳೆ ಸೇರಿಸಿರೋದ್ರಿಂದ ಹಿಟ್ಟು ಹುಳಿ ಆದರೆ ನಂತರ ಚಕ್ಲಿ ಮಾಡಿ ಎಣ್ಣೆಗೆ ಬಿಟ್ಟಾಗ ಚಕ್ಲಿ ಎಲ್ಲ ತುಂಬ ಎಣ್ಣೆನ ಹೀರ್ಕೊಳ್ತದೆ. ಹಾಗಾಗಿ ಎಣ್ಣೆ ಬಂಡೀಲಿ ಎಣ್ಣೆ ಕಾಯೋಕಿಡೋ ತನಕ ಸ್ವಲ್ಪ ಮುಚ್ಚಿಟ್ರೆ ಸಾಕು. ಇವಾಗ ಈ ಹಿಟ್ಟಲ್ಲಿ ನಾನು ಒಂದು ಚಕ್ಲಿ ಪಾತ್ರಕ್ಕೆ ಎಷ್ಟು ಹಿಟ್ಟು ಬೇಕೋ ಅಷ್ಟನ್ನಷ್ಟೇ ಹದ ಮಾಡ್ಕೊಳ್ತಾ ಇದ್ದೇನೆ. ಉಳಿದದನ್ನು ಸ್ವಲ್ಪ ಮುಚ್ಚಿಡಿ. ನೋಡಿ, ಈ ರೀತಿ ಒಂದು ಚಕ್ಲಿ ಪಾತ್ರಕ್ಕಾಗುವಷ್ಟು ಹಿಟ್ಟನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಚಕ್ಲಿ ಪಾತ್ರದ ಒಳಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಸೋರ್ಬಿಟ್ಟು ಈ ಹಿಟ್ಟನ್ನು ಟೈಟಾಗಿ ಇದಕ್ಕೆ ಸೇರಿಸ್ಕೋಬೇಕು. ಮಧ್ಯದಲ್ಲಿ ಚಕ್ಲಿ ಹಿಟ್ಟು ತುಂಬಿದ್ದು ಲೂಸ್ ಆದರೆ ಚಕ್ಲಿ ಮಾಡುವಾಗ ಮಧ್ಯ ಮಧ್ಯದಲ್ಲಿ ಕಟ್ಟಾಗ್ತದೆ. ಹಾಗಾಗಿ ಈ ರೀತಿ ಟೈಟಾಗಿ ಹಿಟ್ಟನ್ನು ತುಂಬ್ಕೊಂಡ್ಬಿಟ್ಟು ಮುಚ್ಚಳ ಹಾಕಿಬಿಟ್ಟು ಚಕ್ಲಿ ಮಾಡ್ಕೋಬೇಕು.
ಇವಾಗ ಚಕ್ಲಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಚಕ್ಲಿಯನ್ನು ಈಸಿಯಾಗಿ ಮಾಡ್ಕೋಬೋದು. ಎಲ್ಲೂ ಮಧ್ಯದಲ್ಲಿ ಕಟ್ಟಾಗೋದಿಲ್ಲ, ಏನೂ ಇಲ್ಲ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಅದೇ ರೀತಿ ನಿಮಗೆ ಎಷ್ಟು ಸುತ್ತಿನ ಚಕ್ಲಿ ಬೇಕೋ ಅಷ್ಟು ಸುತ್ತಿನ ಚಕ್ಲಿನ ಮಾಡ್ಕೋಬೋದು. 2 ಸುತ್ತಿನ ಬೇಕಾದರೆ 2 ಸುತ್ತಿನ, 3 ಸುತ್ತಿನ ಬೇಕಾದರೆ 3 ಸುತ್ತಿನ ಚಕ್ಲಿ ಕೂಡ ಮಾಡ್ಕೋಬೋದು. ನಾವು ಸ್ಟಾರ್ಟಿಂಗ್ ಚಕ್ಲಿನ ಎಲ್ಲಿಂದ ಶುರು ಮಾಡ್ತೀವೋ ಅಲ್ಲೇ ಎಂಡ್ ಮಾಡಿದ್ರೆ ಚಕ್ಲಿ ನೋಡೋದಕ್ಕೂ ಚೆನ್ನಾಗಿರ್ತದೆ. ಅದೇ ರೀತಿ ಈಸಿಯಾಗಿ ಈ ರೀತಿ ಎತ್ಬಿಟ್ಟು ಎಣ್ಣೆಗೆ ಬಿಡೋದಕ್ಕೂ ಕೂಡ ತುಂಬ ಸುಲಭ ಆಗ್ತದೆ. ನೋಡಿ, ಈ ರೀತಿ ಚಕ್ಲಿಯನ್ನು ಈಸಿಯಾಗಿ ಮಾಡ್ಕೋಬೋದು, ಎಲ್ಲೂ ಕಟ್ಟಾಗೋದಿಲ್ಲ. ಆದರೆ ಹಿಟ್ಟನ್ನು ಪರ್ಫೆಕ್ಟಾಗಿ ಕಲಸಿದ್ರೆ ತುಂಬ ಸುಲಭವಾಗಿ ಚಕ್ಲಿನ ಮಾಡ್ಕೋಬೋದು. ನಾನು ಎಣ್ಣೆನ ಮೊದಲಿಗೆ ಕಾಯೋದಕ್ಕಿಟ್ಟಿದ್ದೆ. ಎಣ್ಣೆಯೂ ಅಷ್ಟೇ ಚಕ್ಲಿ ಬಿಟ್ಟ ತಕ್ಷಣ ಮೇಲ್ಗಡೆ ಬರಬೇಕು, ಆ ರೀತಿ ಎಣ್ಣೆನ ಬಿಸಿ ಮಾಡ್ಕೋಬೇಕು. ಒಂದು ಚಕ್ಲಿ ಬಿಟ್ಟ ತಕ್ಷಣ ಅದು ಮೇಲ್ಗಡೆ ಬಂದ ತಕ್ಷಣ ಇನ್ನೊಂದು ಚಕ್ಲಿಯನ್ನು ಬಿಟ್ಕೊಳ್ಳಿ. ತುಂಬ ಚಕ್ಲಿ ಬಿಡೋದಕ್ಕೆ ಹೋಗಬೇಡಿ. ಎಣ್ಣೆಗೆ ಎಷ್ಟು ಚಕ್ಲಿ ಹಿಡಿಸ್ತದೋ ಅಷ್ಟೇ ಚಕ್ಲಿ ಬಿಟ್ಕೊಂಡು, ಚಕ್ಲಿ ಬಿಟ್ಟ ತಕ್ಷಣ ಸೌಟು ಹಾಕಿದ್ರೆ ಚಕ್ಲಿ ಕಟ್ಟಾಗೋಗ್ತದೆ. ಹಾಗಾಗಿ ಚಕ್ಲಿ ಬಿಡುವಾಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಚಕ್ಲಿ ಬಿಟ್ಟ ತಕ್ಷಣ ಮಧ್ಯಮ ಉರಿಯಲ್ಲಿ ಅದನ್ನು ಎರಡು ಕಡೆ ಹದವಾದ ಉರಿಯಲ್ಲಿ ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ಹೊಂಬಣ್ಣ ಬರೋ ತನಕ ಚಕ್ಲಿಯನ್ನು ಚೆನ್ನಾಗಿ ಮಧ್ಯ ಮಧ್ಯದಲ್ಲಿ ಟರ್ನ್ ಮಾಡ್ಕೊಳ್ತಾ ಬೇಯಿಸ್ಕೋಬೇಕು. ಈಗ ಚಕ್ಲಿ ಚೆನ್ನಾಗಿ ಫ್ರೈ ಆಗಿದೆ, ಇದನ್ನು ತೆಕ್ಕೊಳ್ಳುವ. ನೋಡಿ, ಗರಿಗರಿಯಾಗಿರುವಂಥ ಚಕ್ಲಿ ರೆಡಿ ಆಯಿತು. ಅದೇ ರೀತಿ ಇನ್ನೊಂದು ಬ್ಯಾಚನ್ನು ಕೂಡ ಬಿಟ್ಕೊಳ್ತಾ ಇದ್ದೇನೆ. ಒಂದು ಬಂಡಿಯಿಂದ ಚಕ್ಲಿನ ತೆಗೆದ ನಂತರ ಇನ್ನೊಂದು ಬಂಡಿಗೆ ಆಗುವಷ್ಟನ್ನು ರೆಡಿ ಮಾಡ್ಕೋಬೇಕು. ಒಂದೇ ಸಲ ತುಂಬ ಚಕ್ಲಿಯನ್ನು ಮೊದಲೇ ಮಾಡಿ ಇಟ್ಕೋಬಾರ್ದು. ಇದನ್ನು ಅಷ್ಟೇ ಮಧ್ಯ ಮಧ್ಯದಲ್ಲಿ ಟರ್ನ್ ಮಾಡ್ಕೊಳ್ತಾ ಹೊಂಬಣ್ಣ ಬರೋ ತನಕ ಫ್ರೈ ಮಾಡ್ಕೋಬೇಕು. ತುಂಬ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಳುವಂಥ ಗರಿಗರಿಯಾಗಿರುವಂಥ ಅಕ್ಕಿ ಚಕ್ಲಿಯನ್ನು ನೀವು ಕೂಡ ಮನೇಲೊಮ್ಮೆ ಟ್ರೈ ಮಾಡಿ. ಟೇಸ್ಟ್ ಅಂತೂ ಸೂಪರ್ ಆಗಿರ್ತದೆ. ನೋಡಿ, ಇದು ಕೂಡ ಫ್ರೈ ಆಯಿತು. ಇವಾಗ ಇದನ್ನು ಕೂಡ ತೆಗೆದಿಟ್ಕೊಳ್ತಾ ಇದ್ದೇನೆ. ನೋಡಿ, ಇಷ್ಟು ಕಲರ್ ಬಂದರೆ ಸಾಕು. ಅದೇ ರೀತಿ ಉಳಿದ ಚಕ್ಲಿಗಳನ್ನು ಕೂಡ ನಾವು ಹದವಾದ ಉರಿಯಲ್ಲಿ ಬೇಯಿಸ್ಕೊಂಡು ತೆಗೆದಿಟ್ಕೊಳ್ತಾ ಇದ್ದೇನೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಚಕ್ಲಿಯನ್ನು ಮಾಡ್ಕೋಬೋದು ಅಂತ. ಎಲ್ಲ ಚಕ್ಲಿಗಳು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಚಕ್ಲಿ ಎಷ್ಟು ಗರ್ಗರಿಯಾಗಿದೆ ಅಂತ ನೀವೇ ನೋಡ್ಬೋದು. ನೋಡಿ, ಮುಟ್ಟಿದ ತಕ್ಷಣ ಹುಡಿ ಹುಡಿ ಆಗ್ತದೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರ್ತದೆ. ಇವಾಗ ಗಣೇಶ ಚತುರ್ಥಿ ಕೂಡ ಹತ್ತಿರ ಬಂತು. ಒಮ್ಮೆ ನೀವು ಈ ವಿಧಾನದಲ್ಲಿಯೂ ಕೂಡ ಚಕ್ಲಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನಿಮ್ಮ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ 4 ರೀತಿಯಲ್ಲಿ ಅತಿ ಸುಲಭವಾಗಿ ಮಾಡುವಂತಹ ಚಕ್ಲಿ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಇದರಲ್ಲಿ ಯಾವ chakli recipe ನಿಮ್ಗೆ ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಎಲ್ಲ ಚಕ್ಲಿ ರೆಸಿಪಿಗಳನ್ನು ಟ್ರೈ ಮಾಡಿ. Thank you.